ಕರ್ನಾಟಕ ಸರ್ಕಾರ, ಕೃಷಿ ಇಲಾಖೆ, ಗದಗ, ಗದಗ ಜಿಲ್ಲೆ ಗದಗ ತಾಲೂಕಿನ ನೀಲಗುಂದ ಉಪಜಲಾನಯನ ಸಮಿತಿಯ REWARD ಯೋಜನೆಯ ಅಭಿವೃದ್ಧಿಪಡಿಸಿರುವ ಕಿರುನೋಟ. ಮಣ್ಣು ಮತ್ತು ನೀರು ಸಂರಕ್ಷಣಾ ಕಾಮಗಾರಿ. REWARD ಯೋಜನೆಯ 14 ಕಿರು ಜಲಾನಯನಗಳ ವ್ಯಾಪ್ತಿ 1976 ರೈತ ಫಲಾನುಭವಿಗಳು ಕಂದಕಬದು 2483.22 ಹೆಕ್ಟೇರ್ ಭೂಪ್ರದೇಶವನ್ನು ಅಭಿವೃದ್ಧಿಪಡಿಸಿಕೊಂಡಿದ್ದಾರೆ.
ಇದರಿಂದ ನಮ್ಗೆ ತೇವಾಂಶ ಹೆಚ್ಚಾಗತ್ತೆ ಸರ್ ಮತ್ತು ಇಳುವರಿ ಪೀಕ್ ಹೆಚ್ಚು ಬರುತ್ತೆ ಸರ್. ನೀರು ನಿಂತು ಇದು ಆಗತ್ತಲ್ಲ ಸರ್ ಅದು.
ಈಗ ಇದು ಒಂದೇ ಮಳೆ ನಿಮ್ಗೆ ಭೂಮಿಗೆ ಬಿದ್ದಿದ್ದು.
ಒಂದೇ ಮಳೆ ಹ್ಞೂ ಸರ್.
ಈ ಬದು ಹಾಕಿದ ಮೇಲೆ ಒಂದೇ ಮಳೆ ಆಗೈತಿ.
ಹ್ಞೂ ಸರ್, ಒಂದೇ ಮಳೆ ಆಗೈತೆ ಸರ್.
ಈಗ ಇದರಿಂದ ಈ ಮಣ್ಣು ಏನು ಕೊಚ್ಕೊಂಡು ಹೋಗೈತಾ ಹೆಂಗ?
ಏನಿಲ್ಲ ಏನಿಲ್ಲ.
ಬದು ಹಾಕಿಂದ ಬಂದೋಬಸ್ತ್ ಆಗಿದೆ.
ಆಗೈತಿ ಸರ್, ತೇವಾಂಶ ಹೆಚ್ಚಾಗತ್ತೆ ಸರ್.
ಹೆಚ್ಚಾಗತ್ತೆ. ಆಮೇಲೆ ನಿಮ್ಗೆ ಬಿತ್ತನೆ ಮಾಡಿದ ಮೇಲೆ ಅದು ಅನುಕೂಲ ಆಗತ್ತೆ.
ಹ್ಞೂ. ಅನುಕೂಲ.
REWARD ಯೋಜನೆಯ 14 ಕಿರು ಜಲಾನಯನಗಳ ಅಭಿವೃದ್ಧಿ ಹೊಂದುತ್ತಿರುವ ಭೂಪ್ರದೇಶವು ಒಟ್ಟು ವಿಸ್ತೀರ್ಣ 3285.76 ಹೆಕ್ಟೇರ್ ಪ್ರದೇಶದಲ್ಲಿ ಕಂದಕಬದು ಪ್ರಗತಿಯ ಪಥದಲ್ಲಿ ಸಾಗುತ್ತಿದೆ.